ನಮಸ್ಕಾರ ಗೆಳೆಯರೆ, ಇವತ್ತು ಮಹಾಭಾರತದ ಯುದ್ಧದ ಕೊನೆಯ ದಿನಗಳಲ್ಲಿ ಏನ್ ನಡೀತು ಅಂತ ತಿಳ್ಕೊಳ್ಳೋಣ. ಶ್ರೀಮದ್ ಭಾಗವತದ ಪ್ರಕಾರ ಪಾಂಡವರ ಮತ್ತು ಕೌರವರ ನಡುವಿನ ಮಹಾಭಾರತ ಯುದ್ಧದ 9ನೇ ದಿನ ತೃತೀಯ ಯುಗವಾಗಿರುವ ದ್ವಾಪರ ಯುಗ ಅಂತ್ಯಗೊಳ್ಳುತ್ತೆ. ಕೊನೆಯ ಯುಗವಾಗಿರುವ ಕಲಿಯುಗ ಪ್ರಾರಂಭವಾಗುತ್ತೆ. ಆದ್ರೆ ಶ್ರೀಕೃಷ್ಣನ ಶಕ್ತಿಯ ಕಾರಣದಿಂದಾಗಿ ಕಲಿ ಸಂಪೂರ್ಣ ಭೂಮಿಯಲ್ಲಿ ಹರಡಿರಲಿಲ್ಲ ಮತ್ತು ಕುರುಕ್ಷೇತ್ರ ಯುದ್ಧ ಭೂಮಿಗೆ ಸೀಮಿತವಾಗಿತ್ತು. ಶ್ರೀಕೃಷ್ಣನ ನಿಧನದ ನಂತರ ಕಲಿಯುಗದ ಪೂರ್ಣ ಪರಿಣಾಮಗಳು ಪ್ರಾರಂಭವಾಗುತ್ತೆ. ಆದ್ರೆ ಕೃಷ್ಣನಿಗೆ ಕಲಿಯುಗವು ಏನನ್ನು ತರಲಿದೆ ಎಂಬುದು ಚೆನ್ನಾಗಿ ತಿಳಿದಿತ್ತು. ಉದ್ಧವ ಗೀತಾ ಮತ್ತು ಶ್ರೀಮದ್ ಭಾಗವತದ ಪ್ರಕಾರ ಒಂದು ಬಾರಿ ನಾಲ್ವರು ಪಾಂಡವರು ಅರ್ಜುನ, ಭೀಮ, ನಕುಲ ಮತ್ತು ಸಹದೇವ ಕಲಿಯುಗ ಹೇಗಿರುತ್ತೆ ಅಂತ ಕೃಷ್ಣನನ್ನು ಕೇಳ್ತಾರೆ. ಶ್ರೀಕೃಷ್ಣ ಮುಗುಳ್ನಕ್ಕು ಕಲಿಯುಗದ ಪರಿಸ್ಥಿತಿಯನ್ನು ತೋರಿಸಲು ನಿರ್ಧರಿಸ್ತಾನೆ. ಕೃಷ್ಣ ಧನಸ್ಸು ತೆಗೆದುಕೊಂಡು 4 ಬಾಣಗಳನ್ನು 4 ದಿಕ್ಕುಗಳಲ್ಲಿ ಬಿಟ್ಟು ಆ ಬಾಣಗಳನ್ನು ತೆಗೆದುಕೊಂಡು ಬರಲು ಪಾಂಡವರಿಗೆ ಹೇಳ್ತಾರೆ. ನಾಲ್ವರು ಪಾಂಡವರು 4 ವಿಭಿನ್ನ ದಿಕ್ಕುಗಳಲ್ಲಿ ಬಾಣಗಳನ್ನು ತೆಗೆದುಕೊಂಡು ಬರಲು ಹೋಗ್ತಾರೆ. ಅರ್ಜುನ ತನ್ನ ಬಾಣವನ್ನು ತೆಗೆದುಕೊಂಡಾಗ ಅವನಿಗೆ ತುಂಬಾ ಸಿಹಿಯಾದ ಧ್ವನಿಯೊಂದು ಕೇಳಿಸುತ್ತೆ. ತಿರುಗಿ ನೋಡಿದಾಗ ಒಂದು ಕೋಗಿಲೆಯು ಸೊಗಸಾದ ಧ್ವನಿಯಲ್ಲಿ ಆಡ್ತಿದ್ರು ಒಂದು ಜೀವಂತ ಮೊಲದ ಮಾಂಸವನ್ನು ತಿನ್ನುತ್ತಿರುವುದನ್ನು ನೋಡ್ತಾನೆ. ಅರ್ಜುನ ಈ ದೃಶ್ಯದಿಂದ ಆಶ್ಚರ್ಯಚಕಿತನಾಗ್ತಾನೆ. ಭೀಮನು ಬಾಣವನ್ನು ತೆಗೆದುಕೊಂಡಾಗ ಅಲ್ಲಿ 5 ಬಾವಿಗಳನ್ನು ನೋಡ್ತಾನೆ. 4 ಬಾವಿಗಳು ತುಂಬಾ ಸಿಹಿಯಾದ ನೀರಿನಿಂದ ತುಂಬಿರ್ತವೆ. ಭೀಮನು ಈ ದೃಶ್ಯವನ್ನು ನೋಡಿ ಕೆಂಗೆಡ್ತಾನೆ. ಆದ್ರೆ 5 ಬಾವಿಗಳಲ್ಲಿ ಮಧ್ಯದ ಬಾವಿ ಸಂಪೂರ್ಣವಾಗಿ ಖಾಲಿಯಾಗಿರುತ್ತೆ. ನಕುಲನು ತನ್ನ ಬಾಣವನ್ನು ತೆಗೆದುಕೊಂಡು ಹಿಂತಿರುಗುತ್ತಿದ್ದಾಗ ಒಂದು ಹಸು ತನ್ನ ಆಕಳನ್ನ ತನ್ನ ನಾಲಿಗೆಯಿಂದ ಶುಭ್ರಪಡಿಸುತ್ತಿತ್ತು. ಆದರೆ ಆ ಆಕಳು ಸ್ವಚ್ಛವಾಗಿದ್ದರೂ ಸಹ ಹಸು ಶುಭ್ರಪಡಿಸುತ್ತಲೇ ಇತ್ತು. ತುಂಬಾ ಶುಭ್ರಪಡಿಸಿದ್ರಿಂದ ಆಕಳಿನ ಚರ್ಮ ಕಿತ್ತು ಬಂದು ಆಕಳು ಗಾಯಗೊಂಡಿತ್ತು. ನಕುಲನು ಈ ದೃಶ್ಯವನ್ನು ನೋಡಿ ನಿರಾಸೆಗೊಳ್ತಾನೆ. ಸಹದೇವನು ಬಾಣವನ್ನು ಒಂದು ಪರ್ವತದ ಬಳಿ ತಗೊಳ್ತಾನೆ. ಅಲ್ಲಿ ಒಂದು ದೊಡ್ಡ ಬಂಡೆ ಬೀಳ್ತಿರೋದನ್ನ ನೋಡ್ತಾನೆ. ಆ ಬಂಡೆಯು ದಾರಿಯಲ್ಲಿದ್ದ ಬಂಡೆಗಳನ್ನ, ದೊಡ್ಡ ಮರಗಳನ್ನ ಬೀಳಿಸ್ತಿತ್ತು. ಆದರೆ ಅದೇ ಬಂಡೆಯು ಒಂದು ಸಣ್ಣ ಗಿಡದಿಂದ ತಡೆದು ನಿಲ್ಲುತ್ತೆ. ಸಹದೇವನು ಈ ದೃಶ್ಯದಿಂದ ತುಂಬಾ ಆಶ್ಚರ್ಯಗೊಳ್ತಾನೆ. 4 ಜನ ಪಾಂಡವರು ಬಾಣಗಳನ್ನ ಶ್ರೀಕೃಷ್ಣನ ಪಾದಗಳ ಬಳಿ ಇಟ್ಟು ಅವುಗಳಿಂದ ಕಂಡುಬಂದ ರಹಸ್ಯದ ದೃಶ್ಯಗಳನ್ನ ಮತ್ತು ಅವುಗಳ ಅರ್ಥಗಳನ್ನ ತಿಳಿಸಲು ಕೇಳ್ತಾರೆ. ಶ್ರೀಕೃಷ್ಣ ಮುಗುಳ್ನಕ್ಕು ವಿವರಿಸಲು ಪ್ರಾರಂಭಿಸ್ತಾನೆ. ಅರ್ಜುನನ ಮೊದಲ ದೃಶ್ಯಕ್ಕೆ ಕೃಷ್ಣನು ಈ ರೀತಿ ಹೇಳ್ತಾನೆ. ಕಲಿಯುಗದಲ್ಲಿ ಧಾರ್ಮಿಕ ಪುರುಷರು ಮತ್ತು ಸನ್ಯಾಸಿಗಳು ಕೋಗಿಲೆಯಂತೆ ಇರ್ತಾರೆ. ಅವರು ಸದಾ ಸಿಹಿಯಾದ ಮಾತುಗಳನ್ನ ಆಡ್ತಾರೆ. ಆದರೆ ಅವರು ತಮ್ಮ ಅನುಯಾಯಿಗಳನ್ನ ಮತ್ತು ಭಕ್ತರನ್ನ ಶೋಷಣೆ ಮಾಡ್ತಾ ತೊಂದರೆ ನೀಡ್ತಾರೆ ಅಂತ ಹೇಳ್ತಾರೆ. ನಂತರ ಭೀಮನಿಗೆ ಹೇಳ್ತಾರೆ, ಕಲಿಯುಗದಲ್ಲಿ ಬಡವರು ಮತ್ತು ಶ್ರೀಮಂತರು ಒಂದೇ ಪ್ರದೇಶದಲ್ಲಿ ವಾಸಿಸ್ತಾರೆ. ಶ್ರೀಮಂತರು ಸಂಪತ್ತಿನಿಂದ ತುಂಬಿದ್ದು ಬಡವರಿಗೆ ಸಹಾಯ ಮಾಡಲು ಒಂದು ನಾಣ್ಯವನ್ನು ಸಹ ಉಳಿಸೋದಿಲ್ಲ. ಅದೇ ರೀತಿ ಚದುರಿದ ಬಾವಿಯಿಂದ ಒಣಬಾವಿಗೆ ನೀರಿನ ಬಿಂದು ಸಹ ಬೀಳೋದಿಲ್ಲ ಅಂತ ಹೇಳ್ತಾರೆ. ಶ್ರೀಕೃಷ್ಣ ನಕುಲನನ್ನ ನೋಡಿ ಹೇಳ್ತಾರೆ, ಕಲಿಯುಗದಲ್ಲಿ ಪೋಷಕರು ತಮ್ಮ ಮಕ್ಕಳನ್ನ ತುಂಬಾ ಪ್ರೀತಿಸ್ತಾರೆ. ಆದರೆ ಇದರಿಂದಾಗಿ ಅವರ ಮಕ್ಕಳ ಬಾಳನ್ನ ಅವರ ಕೈಯಿಂದಲೇ ಹಾಳು ಮಾಡ್ತಾರೆ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಸಹದೇವನು ಕಂಡ ದೃಶ್ಯವನ್ನು ವಿವರಿಸುತ್ತಾ, ಕಲಿಯುಗದ ಜನರು ತಮ್ಮ ನಾಶದತ್ತ ಹರಿದು ಹೋಗುತ್ತಾರೆ. ನೀನು ಕಂಡ ದೃಶ್ಯದಲ್ಲಿ ದೊಡ್ಡ ಮರಗಳು ಜೀವನದ ಆಸ್ತಿ, ಸಂಬಂಧಗಳು, ಕುಟುಂಬ, ಸ್ನೇಹಿತರು ಮತ್ತು ಸಂಪತ್ತುಗಳ ಸಂಕೇತ. ಇವುಗಳಲ್ಲಿ ಯಾವುದೂ ಅವರ ನಾಶವನ್ನು ತಪ್ಪಿಸಲು ಸಹಾಯ ಮಾಡುವುದಿಲ್ಲ. ಸಣ್ಣ ಗಿಡವು ದೇವರ ಹೆಸರಿನ ಸಂಕೇತ. ದೇವರ ಹೆಸರನ್ನು ಸ್ಮರಿಸುವ ಪ್ರಾರ್ಥನೆ ಅವರನ್ನು ಈ ನಾಶದಿಂದ ತಪ್ಪಿಸುತ್ತೆ ಅಂತ ಹೇಳ್ತಾರೆ. ಬ್ರಹ್ಮವೈವರ್ತ ಪುರಾಣದಲ್ಲಿಯೂ ಕೂಡ ಕೃಷ್ಣ ಮತ್ತು ಗಂಗಾದೇವಿಯ ನಡುವಿನ ಸಂವಾದವು ಕಲಿಯುಗದ ಮೊದಲ 10,000 ವರ್ಷಗಳ ಕುರಿತು ವಿವರಿಸುತ್ತದೆ. ಈ ಸಂವಾದದಲ್ಲಿ ಗಂಗಾದೇವಿ ಕೃಷ್ಣನನ್ನು ಕೇಳ್ತಾರೆ, ಕಲಿಯುಗದಲ್ಲಿ ನನ್ನ ಪರಿಸ್ಥಿತಿ ಏನಾಗುತ್ತೆ ಅಂತ. ಶ್ರೀಕೃಷ್ಣ ಗಂಗಾದೇವಿಗೆ ಮೊದಲು 5,000 ವರ್ಷಗಳ ಕಾಲ ಭೂಮಿಯಲ್ಲಿರುವಂತೆ ಆಜ್ಞಾಪಿಸ್ತಾರೆ. ಕಲಿಯುಗದಲ್ಲಿ ದೇವರು ಭೂಮಿಯ ಮೇಲೆ ಮೊದಲ 10,000 ವರ್ಷಗಳ ಕಾಲ ಉಳಿಯುತ್ತಾರೆ. ಈ ಸಮಯದಲ್ಲಿ ದೇವರ ಪ್ರತಿಮೆಗಳು ಮತ್ತು ಪುರಾಣಗಳ ಹೊರತಾಗಿ ಶ್ರೀಮದ್ ಭಾಗವತವನ್ನು ಸಹ ಪೂಜಿಸಲಾಗುತ್ತೆ ಅಂತ ಹೇಳ್ತಾರೆ. ಆದರೆ ಮೊದಲ 10,000 ವರ್ಷಗಳ ನಂತರ ಜಗತ್ತು ತನ್ನ ಸತ್ಯಮಾರ್ಗವನ್ನು ಕಳೆದುಕೊಳ್ಳುತ್ತೆ ಮತ್ತು ಜನರು ಭ್ರಷ್ಟರಾಗುತ್ತಾರೆ. ಜನರು ಧರ್ಮ ಮತ್ತು ಭೂಮಿಗಾಗಿ ಚಿಕ್ಕ ವಿಷಯಗಳ ಮೇಲೆ ಹೋರಾಟ ಮಾಡ್ತಾರೆ. ರೋಗಗಳು ಮತ್ತು ತೊಂದರೆಗಳು ಪ್ರತಿ ಮನುಷ್ಯನನ್ನು ಕಾಡ್ತವೆ. ನಿಜವಾದ ವೇದದ ಅರಿವು ಯಾರಿಗೂ ಆಗುವುದಿಲ್ಲ ಅಂತ ಹೇಳ್ತಾರೆ. ಮನುಷ್ಯರು ಮಾಂಸ ಮತ್ತು ಮದ್ಯದ ಆಮಿಷಕ್ಕೆ ಒಳಗಾಗ್ತಾರೆ ಮತ್ತು ಧರ್ಮದಲ್ಲಿ ದುರ್ಬಲರಾಗಿರ್ತಾರೆ. ಪಾಪದ ಏಕಮಾತ್ರ ಗುರುತು ದಾರಿದ್ರ್ಯವಾಗುತ್ತದೆ ಅಂತ ವಿವರಿಸ್ತಾರೆ. ಧನ್ಯವಾದಗಳು.